ಐಶ್ವರ್ಯ? ಹಾಂ ಮಮ್ಮಿ, ಹೇಳು. ಅಲ್ಲ, ಪಾಪ ತೀರ್ಕೊಂಡ್ರಂತಲ್ಲ, ಅವರು ಚಿಕ್ಕವರಿದ್ರ ವಯಸ್ಸಲ್ಲಿ? ಹಾಂ, ಇಲ್ಲ ಮಮ್ಮಿ, ಅವರು ಚಿಕ್ಕ ಮಾವ ಆಗ್ಬೇಕು ನಂಗೆ. ಆದರೆ ಅವರು ಚಿಕ್ಕವ್ರು ಇರಲಿಲ್ಲ, ತುಂಬ ವಯಸ್ಸಾಗಿತ್ತು. ನಮ್ಮ ಮಾವನ್ಗಿಂತ ಅಪ್ಪನಗಿಂತನೂ ವಯಸ್ಸಾಗಿತ್ತು ಮಮ್ಮಿ. ಅಷ್ಟು ವಯಸ್ಸಾಗಿರೋರಿಗೆ ಆ ಚಿಕ್ಕತ್ತೆನ ಕೊಟ್ಟಿದ್ದಾರೆ. ಪಾಪ ಒಂದು ಮಗು ಆಗಿತ್ತು, ಅವಳು ಜ್ಯೋತಿ ಅನ್ನಕ್ಕಿ. ಹಾಂ, ಅಕ್ಕಿ ಮದುವೆ ಆಗಿ ಹೋಗಿದ್ದಾಳಂತ, ಲವ್ ಮ್ಯಾರೇಜ್ ಆಗಿ. ಅದೇನೇನೋ ಗದ್ದಲ ಆಯಿತು, ಮದುವೆ ಆಗಿ ಹೋಗಿದ್ದಾಳಂತ. ಅದಾದಮೇಲೆ ಈಕಿ ಇನ್ನೊಂದು ಪಾಪು ಹುಟ್ಟಿದೆ, ಅದು ಹೆಣ್ಣೆ ಹುಟ್ಟಿದೆ ಅವ್ರಿಗೆ. ಅಯ್ಯೋ ಇದು ಹೆಣ್ಣೆ ಅಂತ ಅಷ್ಟೇ ಅಂದವ್ರವರು. ಆದರೆ ಈಕಿ ಓಡಿ ಹೋದಕ್ಕೆ ವಾಪಸ್ ಬಂದಾಳಲ್ಲ, ಆಕಿ ನೋಡಿ ಶಾಕ್ ಆಗಿ ಈಕಿ ಬಂದ್ಲ. ಮತ್ತು ಮಾನ ಮರ್ಯಾದೆ ತೆಗಿಯಕ್ಕಂತ ಅದು ಏನು ಅನ್ಕೊಂಡ್ರೋ ಒಟ್ಟು ಗೊತ್ತಿಲ್ಲ, ಎದೆ ನೋವು ಬಂದು ಅಲ್ಲೇ ಪ್ರಾಣ ಬಿಟ್ರಂತ. ಒಂದು ಮಾತು ಮಾತಾಡಲಿಲ್ಲ ಅಂತ ಮಮ್ಮಿ. ಅದೇ ಭಾಳ ಬೇಜಾರು ಮಾಡ್ಕೊಂಡಿದ್ರ ಚಿಕ್ಕತ್ತೆ. ಅತ್ತೆ ಅಂತೂ ಮತ್ತು ಇನ್ನು ಅಲ್ಲಿ ಉಳಿಬಾರ್ದಲ್ಲ, ಹಾಗಾಗಿ ಅತ್ತೆನೂ ಮನೆಗೆ ಬಂದರು. ಮತ್ತೆ ಹೋದ್ರಾಯ್ತು ಅಂತ ಅತ್ತೆ ಮನೆಗೆ ಬಂದವ್ರೆ, ಎಲ್ಲರೂ ಬಂದ್ವಿ. ಪಾಪ ತುಂಬ ಬೇಜಾರು ಮಾಡ್ಕೋತಾಯಿದ್ರು ಚಿಕ್ಕತ್ತೆ ಅಂತೂ. ಅಯ್ಯೋ ಹೇಳ್ಬಾರ್ದು, ಅಷ್ಟು ಸಂಕಟ ಪಟ್ಕೊಂಡ್ರು, ಅಷ್ಟತ್ರು. ನನಗೂ ಅಯ್ಯೋ ನೋಡ್ಬಿಟ್ಟು ಅವ್ರನ್ನ ಭಾಳ ಇದಾಯಿತು. ಅಳಿಯನೇನೆ ಉಳಿತಾನೆ, ಅಲ್ಲೇ ಮಗ ಆಗಿ ಇರ್ತೀನಿ ಅತ್ತೆನ ಮತ್ತು ಜ್ಯೋತಿನ, ಆಮೇಲೆ ಅತ್ತೆ ಮಗಳು ಇನ್ನೊಬ್ಬಾಕಿ ಇದ್ದಾಳಲ್ಲ, ಹುಟ್ಟೈತಿ ಕೂಸು ಪಾಪು, ಅದನ್ನೆಲ್ಲ ನಾನೇ ನೋಡ್ಕೋತೀನಿ ಅಂತ ಹೇಳತ್ತಿದ್ದ. ಏನು ಮಾಡ್ತಾನೋ ಏನಿಲ್ಲೋ, ನೋಡಿದ್ರೆ ಆಸ್ತಿ ತುಂಬ ಇದೆ, ಏನು ಮಾಡ್ತಾನೋ. ಹೌದಾ, ಅಷ್ಟೊಂದು ಆಸ್ತಿ ಪಾಸ್ತಿ ಇರೋರು ಪಾಪ ನೋಡು, ಏನು ಮಾಡೋದು, ಸತ್ತೇ ಹೋದರು. ಮುಂದಿಲ್ಲ ಜೀವನ ದೊಡ್ಡ ನಿಗರಾಗತ್ತಲ್ಲ. ಹೆಣ್ಮಕ್ಳು ಇರೋ ಮನೇಲಿ ಒಂದೇನಾದರೂ ಗಂಡ ದಿಕ್ಕಿರಬೇಕು ಅಂತ ಅನ್ಸುತ್ತೆ. ಅದೇ ಒಂದು ಇದು ಅಲ್ಲ. ಅಂದರೆ ಮಮ್ಮಿ, ನಾನು ಇಲ್ಲಿ ಹೆಣ್ಣಿದ್ದೀನಿ, ಗಂಡ ದಿಕ್ಕಿಲ್ಲ ಅಂತನಾ? ಹಂಗಲ್ಲ ಮಗು, ನೀನಲ್ಲ, ನಿನ್ನ ಪ್ರಶ್ನೆ ಹೇಳಿಲ್ಲ ನಾನು. ಏನು ಬಂಗಾರ ಅಂತ ಅಳಿಯ ಸಿಕ್ಕಾನ, ನಾವು ನಮ್ಮ ಕಾಲಕ್ಕೆ ನಾವು ಶಿವನ ಪಾದ ಸೇರಿದ್ರೂ ನೀನು ನಿನ್ನ ಗಂಡ ಇಲ್ಲಿ ಸುಖವಾಗಿ ಸಂತೋಷವಾಗಿ ಇರ್ತೀರ, ಅದೆಲ್ಲ ಏನು ಚಿಂತೆ ಇಲ್ಲ, ನಾವು ಗಳಿಸಿರೋದು ನಿನಗಾಗಿ. ಆದ್ರೆ ಅವ್ರದ್ದು ಹೇಳ್ದೆ ನಾನು, ಎರಡು ಹೆಣ್ಮಕ್ಳದಾವಂದ್ರಲ್ಲ, ಬಂದಿರೋ ಅಳಿಯ ಚಲೋ ಇರಬೇಕಲ್ಲ, ಆದರೆ ನಮಗೆ ಸಿಕ್ಕಿರೋ ಅಳಿಯ ದೇವ್ರಂತವನ, ಅದಕ್ಕೆ ಹೇಳಿದ್ದೆ ನಾನು. ಹೌದು ಮಮ್ಮಿ, ಸಂಜು ದೇವ್ರಂಥ ಮನುಷ್ಯ. ಎಷ್ಟೊತ್ತ ಗೊತ್ತಾ ಸಂಜು, ಅಯ್ಯೋ ಒಂಥರ ಹೆಣ್ಗಳು ಮಮ್ಮಿ, ಅಷ್ಟು ಅತ್ತ. ನಂಗಂತೂ ಸಂಜು ಅಂದರೆ ತುಂಬ ಇಷ್ಟ ನೋಡು. ಅಷ್ಟು ಅವನು ಎಲ್ಲರ ಮೇಲೂ ಅಷ್ಟು ಪ್ರೀತಿ ವಿಶ್ವಾಸ ಇಟ್ಟಿದ್ದಾನೆ. ಮತ್ತು ಇನ್ನು ಅತ್ತೆ ಮನೆಗೆ ಯಾವಾಗ ಹೋಗ್ತೀಯಾ? ಇನ್ನೊಂದು 2 ದಿನ ಇರ್ತೀರಾ ಇಲ್ಲಿ? ಇಲ್ಲ ಮಮ್ಮಿ, ಅವ್ರು ಬಂದ ತಕ್ಷಣ ನಾನು ಬಂದುಬಿಟ್ಟೆ. ಮತ್ತು ಈಗ ಅಲ್ಲಿ ಹೋಗಲೇಬೇಕು ನಾನು. ಅತ್ತೆನೂ ತುಂಬ ಅಳ್ತಾ ಇರ್ತಾರೆ, ಅತ್ತೆನೂ ಸಮಾಧಾನ ಮಾಡಬೇಕು ಅವರು. ಮತ್ತು ಇವರು ಡ್ಯೂಟಿಗೆ ಹೋಗಬೇಕು, ಶಾಪೆಲ್ಲ ಹಾಗೆ ಬಿಟ್ಟು ಬಂದಾರ, ನೋಡಬೇಕು ಶಾಪೆಲ್ಲ ಏನೇನು ಆಗೈತಿ ಏನೇನಿಲ್ಲ ಅಂತೇಳಿ. ಅದಕ್ಕೆ ಮಮ್ಮಿ ನಾನು ಹೋಗ್ತೀನಿ, ಇವತ್ತು ಸಾಯಂಕಾಲನೇ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಎಲ್ಲರೂ ಜಳಕ ಅದು ಇದು ಅಂತ ಇದಾಗಲ್ಲ, ಇಲ್ಲಿಂದಾನೇ ಹೋಗಿದ್ವಲ್ಲ, ಅದಕ್ಕೆ ಇಲ್ಲೇ ಸ್ನಾನ ಗೀನ ಮಾಡಿಕೊಂಡು ಬಟ್ಟೆ ಬರೆ ತೊಗೊಂಡು ಹೋದ್ರಾಯ್ತು ಅಂತ. ಮಮ್ಮಿ ಹೋಗುವಾಗ ಕಾರ್ ಒಯ್ತೀವಿ, ಕಾರು ಇಟ್ಬಿಟ್ಟು ನಾನು ಒಂದು ಸ್ಕೂಟಿ ಒಯ್ತೀನಿ. ಯಾಕಂದ್ರೆ ನನಗೆ ಎಲ್ಲಾದರೂ ಶಾಪ್ಗೆ ಹೋಗ್ಬೇಕಂದ್ರೆ, ಎಲ್ಲರೂ ಹೋಗ್ಬೇಕಂದ್ರೆ ನಂಗೆ ಇದಾಗ್ತಾಯಿದೆ ಮಮ್ಮಿ. ಅಯ್ಯೋ ಮಗಳೇ, ಒಂದು ಕಾರು ಅಲ್ಲೇ ಇಟ್ಕೊ, ಅದನ್ನ ಯಾಕೆ ಇಟ್ಬಿಟ್ಟು ಹೋಗ್ತಿ? ಮತ್ತು ಕಾರನ್ನು ನಿನ್ನ ಗಂಡು ಒಯ್ಲಿ, ಸ್ಕೂಟಿ ಬೇಕಾದ್ರೆ ನಾನು ಡೈವರ್ ಕಟ್ಕಳಿಸ್ತೇನೆ, ಡ್ರೈವರ್ ತೊಗೊಂಡು ಬರ್ತಾನೆ. ಆಮೇಲೆ ಡೈವರ್ ಅವನು ಬರ್ತಾನೆ ತಗೋ, ಆಟೋ ಗೀಟೋ ಹತ್ಕೊಂಡು ನಾವು ದುಡ್ಡು ಕೊಟ್ಟಿರ್ತೀನಿ ಆಟೋಗೆ, ಅವ್ನು ಬರ್ತಾನೆ. ನೀನು ಸ್ಕೂಟಿನೂ ಅಲ್ಲೇ ಇಟ್ಕೊ, ಕಾರು ಅಲ್ಲೇ ಇಟ್ಕೊ, ನಿನಗೆ ಬೇಕಾಗುತ್ತೆ ಹೊರಗಡೆದು ಶಾಪಿಂಗ್ ಅದು ಹೋದ್ರೆ ನಡ್ಕೊತ ಹೋಗ್ತೀರೇನು ನೋಡು. ನೀನು ಹೇಗೆ ಬೇಕೋ ಅದನ್ನ ಉಪಯೋಗಿಸು, ನಿಮ್ಮ ಅತ್ತೆ ಮಾವನ ಕರ್ಕೊಂಡೋಗು. ಮತ್ತು ನೀನು ನಿಮ್ಮ ವಾರ್ಗಿತಿ ಚಲೋ ಇದ್ದಾಳ ಇಲ್ಲ ಮಮ್ಮಿ? ಅವಳು ಯಾಕೋ ಸರಿನೇ ಇಲ್ಲ ನಂಗೆ, ಅಷ್ಟಕ್ಕಷ್ಟೇ ಅವಳು. ಆಕೆ ಹೆಂಗಿರ್ತಾಳೋ ಹಂಗಿರ್ ಮಗಳ. ಆಕೆ ನಿನ್ನ ಜೊತೆ ಚಲೋ ತಮ್ಗೆ ಮಾತಾಡ್ಕೊತ ಇದ್ಲು, ಚಲೋ ತಮ್ಗೆ ಇರು. ಇಲ್ಲ ಆಕೆ ನಿನ್ನ ಜೊತೆ ಚಲೋ ತಮ್ಗೆ ಮಾತಾಡಲಿಲ್ಲ ಅಂದ್ರೆ ಆಕೆ ಜೊತೆ ಮಾತಾಡೋಕೆ ಹೋಗ್ಬೇಡ ನೀನು. ನಿನಗೇನು ಕಮ್ಮಿ ಇಲ್ಲ ಏನೋ, ಅವಳ ಜೊತೆ ಮಾತಾಡುವಂಥ ದರ್ದು ನಿಂಗೆ ಬಂದಿಲ್ಲ. ಆದರೆ ನಿಮ್ಮ ಅತ್ತೆ ಮಾವನ ಮಾತ್ರ ಚೆನ್ನಾಗಿ ನೋಡ್ಕೊ, ಅವ್ರ ಜೀವನದಲ್ಲಿ ಭಾಳ ಕಷ್ಟಪಟ್ಟಾರ. ನಿಮ್ಮ ಅತ್ತೆನಂತೂ ಪಾಪ ತಾಯಿ ಥರ ನೋಡ್ಕೊ ಏನು. ಹ್ಞೂ ಆಯಿತು ಮಮ್ಮಿ, ಸರಿ ಮಮ್ಮಿ. ಇವರು ಸ್ನಾನ ಮಾಡ್ತಾಯಿದ್ದಾರೆ, ಅವ್ರು ಬಂದ ತಕ್ಷಣ ನಾನು ರೆಡಿ ಆಗ್ತೀನಿ. ಮಮ್ಮಿ ಟಿಫನ್ ಏನಿದೆ ತಿನ್ನಕ್ಕೆ? ನಿಂಗೆ ಏನು ಬೇಕು ಹೇಳು. ಬೆಳಗ್ಗೆ ನಾನು ಪಲಾವ್ ಮಾಡಿದ್ನಲ್ಲ, ಪಲಾವ್ ಇದೆ, ಬಿಸಿದು ಬೇಡ. ಸರಿ, ನಾನು ಚಪಾತಿ ಮಾಡಿಸಿ ಆಲೂಗಡ್ಡೆ ಪಲ್ಯ, ಚಪಾತಿ, ಅನ್ನ ಸಾಂಬಾರು ಮಾಡಿಸ್ಬಿಡ್ತೀನಿ. ಹ್ಞೂ ಆಯಿತು ಮಮ್ಮಿ. ಈಗ ಅವ್ರು ಏನು ತಿನ್ನೋ ಮೂಡಲ್ಲೂ ಇಲ್ಲ, ಸ್ವಲ್ಪ ಚಪಾತಿ ಆಲೂಗಡ್ಡೆ ಪಲ್ಯ ಮಾಡಿಸಿ ಮಮ್ಮಿ. ಹೆಸರುಬೇಳೆ ಕೋಸಂಬರಿ ಮಾಡಿಸ್ಬಿಡು, ಅದ್ರ ಜೊತೆ ಚೆನ್ನಾಗಿರುತ್ತೆ. ಹಂಗೆ ಮೊಸರು ಬಜ್ಜಿ ಮಾಡಿಸ್ಬಿಡು. ಆಯಿತು, ಮೊಸರು ಬಜ್ಜಿ, ಹೆಸರುಬೇಳೆ ಕೋಸಂಬರಿ, ಆಮೇಲೆ ಓಕೆ ಬಟಾಟೆ ಪಲ್ಯ ಆಯ್ತು ತಗೋ, ಅಷ್ಟು ಮಾಡಿಸ್ಬಿಡ್ತೀನಿ. ನೀವು ಊಟ ಮಾಡ್ಕೊಂಡೇ ಹೋಗ್ಬಿಡ್ರಿ. ಅತ್ತೆ ಬೇಕಾದರೆ ಅಲ್ಲಿ ಅಡುಗೆನೂ ಮಾಡಿರಲ್ಲ, ನಿಮ್ಮ ಅತ್ತೆಗೂ ಸ್ವಲ್ಪ ಕಟ್ಕೊಂಡು ಹೋಗ್ಬಿಡಿ. ಹ್ಞೂ ಸರಿ ಮಮ್ಮಿ. ಮಮ್ಮಿ ಶಾಂಡ್ಗೆ, ಹಪ್ಪಳ, ಉಪ್ಪಿನಕಾಯಿ, ಆಮೇಲೆ ಈ ಥರ ಎಲ್ಲ ಮಾಡಿರೋ ಅಡುಗೆ, ಚಟ್ನಿ ಪುಡಿಗಳು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕು. ಹಾಗೆ ಸ್ವಲ್ಪ ಒಂದು 10 ಒಂದು 5 ಸೀರೆ ಮೊನ್ನೆ ತೊಗೊಂಬಂದಿತ್ತಲ್ಲ ಹೊಸದು, ಅದನ್ನು ಅತ್ತೆಗೆ ಒಂದು ಸ್ವಲ್ಪ ಒಂದು 7-8 ಸೀರೆ ಕೊಡು ಮಮ್ಮಿ. ಹ್ಞೂ ಆಯ್ತಮ್ಮ, ಸೀರೆ ಹಾಕಿರ್ತೀನಿ, ನಿಮ್ಮ ಅತ್ತೆಗೂ ಕೊಡು. ಹಾಗೆ ನಿಮ್ಮಪ್ಪಂದು ಬಟ್ಟೆಗಳು ಚೆನ್ನಾಗಿರೋದು, ಅವ್ರು ಇವ್ರು ಕೊಟ್ಟಿರೋದು ಹೊಲಿಸೋ ಅಂಥದ್ದು ಅರ್ಬಿ ಕೊಟ್ಬಿಡ್ತಾರಲ್ಲ ಎಲ್ಲರೂ ಹೋದಾಗ, ಅದು ಎಲ್ಲ ಇದೆ, ಅದನ್ನು ಕೊಟ್ಟಿರ್ತೀನಿ, ನಿಮ್ಮ ಮಾವನಿಗೆ ಕೊಡು. ಯಾಕಂದರೆ ನಿಮ್ಮಪ್ಪ ಕೋಟ್ ಹಾಕೋತಾರೆ, ಅದೆಲ್ಲ ಹಾಕೊಳ್ಳಲ್ಲ ಅದಕ್ಕೆ. ಹ್ಞೂ ಆಯಿತು ಮಮ್ಮಿ, ಸರಿ ಆಯಿತು. ಪಪ್ಪ ಏನು ಹಾಕ್ಕೊಂಡಿರಲ್ಲಲ್ಲ, ಆಯಿತು ಕೊಡಿ. ಅದೇನು ಅರ್ಬಿ ಇರುತ್ತೆ, ಹೊಲಿಸ್ಕೊಂಡು ಮಾವ ಹಾಕೋತಾರೆ, ಅಷ್ಟು ಮಾಡಿ. ಹ್ಞೂ ಆಯಿತು.
ಸುಂದ್ರಿ, ಸುಂದ್ರಿ.
ಹ್ಞೂ ಬಾರಪ್ಪ ಬಾ, ದೊಡ್ಡ ಮನುಷ್ಯ. ಇವತ್ತು ಬರುವಂಗಾತನ ನಿಂಗೆ? ಈ ಸುಂದ್ರಿ ನೆನಪು ಇವತ್ತು ಬಂದೈತನ?
ಏನು ಮಾಡಲಿ ಸುಂದ್ರಿ, ನಂದು ಕೆಲಸ ಹಂಗೆ ಇತ್ತು, ಅದಕ್ಕೆ ನಾ ಏನು ಮಾಡೋಕ್ಕೂ ಆಗಲಿಲ್ಲ. ಸ್ವಲ್ಪ ಕೆಲಸ ಭಾಳ ಇತ್ತು ಮನ್ಯಾಗ, ಅದಕ್ಕೆ ನಂಗೆ ಬರೋಕ್ಕಾಗಲಿಲ್ಲ. ಏನು ಅನ್ಕೋಬೇಡ. ಹ್ಞೂ, ಊಟ ಅದು ಮಾಡಿದೆ ಇಲ್ಲೋ? ಎಷ್ಟು ಸೊರಗ್ಬಿಟ್ಟು ನೋಡು.
ಹ್ಞೂ ಏನು ಮಾಡ್ಲಪ್ಪ ನಾನು? ಇನ್ನು ಇತ್ತು ಗಂಡು ಇಲ್ಲ, ಇತ್ತು ಮನೆಗೆ ಗಂಡು ದಿಕ್ಕು ಇಲ್ಲ, ನಾನು ಒಬ್ಬಾಕೆ ಒಂಟಿ. ಮತ್ತು ಇನ್ನೇನು ಮಾಡಬೇಕು? ಹೊಟ್ಟೆ ಹಸಿದ್ರೆ ಉಣ್ತೇನೆ, ಇಲ್ಲಾಂದ್ರೆ ಇಲ್ಲ ಮಕ್ಕೊಂಬಿಡ್ತೀನಿ. ನಾನಾದರೂ ಏನು ಮಾಡಿ ಒಬ್ಬಾಕೆರೆ ಎಷ್ಟಂತ ಉಣ್ಲಿ? ಅದಕ್ಕೆ ಊಟ ರುಚಿ ಹತ್ತತಿಲ್ಲ. ಯಾರಾದರೂ ಮಾತಾಡ್ಕೊಂತ ಕುಂತ್ರ ಒಂದಿಟ್ಟು ಊಟ ರುಚಿ ಹತ್ತತಿ. ಇತ್ತೇನೂ ಇಲ್ಲ ಅಂದಾಗ ನನಗಂತೂ ಸಾಕು ಸಾಕಾಗಿ ಹೋಗೈತಿ. ಅದ್ರಾಗ ಬೇರೆ.
ನನಗೆ ಅಲ್ಲಿ ಕುಂತ್ರ ಭಯ, ಇಲ್ಲಿ ಕುಂತ್ರ ಭಯ. ಅದೊಂದು ನೀನು ಯಾಕೆ ಇಷ್ಟು ದಿನ ಬಂದಿರಲಿಲ್ಲ? ಹ್ಞೂ.
ಅಯ್ಯೋ, ಅವತ್ತು ನಾನು ನಿಮ್ಮ ಮನೆಗೆ ಬಂದಿದ್ನಲ್ಲ, ನಾ ಬರೋಕೆ ನಮ್ಮ ಅವ್ವ ಬೇರೆ ಬಂದಿಲ್ಲ ಅವತ್ತು. ನಿನ್ನ ಮಾತಾಡ್ಸಕ್ಕಂತ ಬಂದಿದ್ರಲ್ಲ, ಅಷ್ಟು ನಮ್ಮವ್ವ ನೋಡಿದ್ದ ಮನ್ಯಾಗ ಹರ್ದು ಅರ್ವಿ ಪಲ್ಯನ ಮಾಡಿಬಿಟ್ಲು. ನೀ ಯಾಕೆ ಅಲ್ಲಿ ಹೋಗಿದ್ದಿ, ನಿನಗೆ ಆಕೆಗೆ ಏನು ಸಂಬಂಧ, ನೀ ಏನು ಮಾತಾಡ್ಸುವಂಥದ್ದು, ಮನ್ಯಾಗ ನಾವು ಹೆಂಗಸ್ರಾಗಿ ಮಾತಾಡ್ಸೋಕೆ ಹೋಕ್ಕೀವಿ, ಅಲ್ಲೇನು ಅವ್ರ ಮನ್ಯಾಗ ಗಂಡಸ್ರದಾರ ಮಾತಾಡಕ್ಕೆ, ನೀ ಯಾಕೆ ಮಾತಾಡಕ್ಕೆ ಹೋಗಿದ್ದಿ, ಒಂದಾ ಎರಡಾ, ಅವ್ರ ಮನೆ ಕಡೆ ಕಾಲಿಟ್ರೆ ಕಾಲು ಮುರಿತೆ ನೀನು, ಹಂಗೆ ಬೈಲಿಲ್ಲ ಹಿಂಗೆ ಬೈಲಿಲ್ಲ, ಅಷ್ಟು ಬೈಸ್ಕೊಂಡು ಸುಮ್ಮ ಬಾಯಿ ಮುಚ್ಕೊಂಡು ಕೂತಿದ್ದೆ. ಇನ್ನು 2 ದಿನ ಅವ್ವನ ಡೌಟ್ ಬರಬಾರ್ದು, ಮತ್ತು ನಾನು ಈ ಕಡೆ ಹೊಂಟ್ರೆ ನಮ್ಮವ್ವ ಬಿಡಾಕೆ ಅಲ್ಲಕಿ, ಎಂದಿಂದ ಬಂದ ಬಿಡಾಕಿ ಎಲ್ಲಿ ಹೋಗತ್ತಾರಂತೆ. ಅದಕ್ಕೆ ಇವತ್ತು ಅಚ್ಚಿ ಕಡೆ ಓಣಿಂದ ಅಚ್ಚಿ ಕಡೆ ಓಣಿಗೆ, ಈ ಕಡೆಯಿಂದ ಆ ಕಡೆ ಎಲ್ಲ ಸುತ್ತರ್ಗ್ಯಾಡಿ ಸುತ್ತರ್ಗ್ಯಾಡಿ ಈ ಕಡೆ ಬಂದೇನು ಗೊತ್ತೈತನ.
ಹ್ಞೂ, ಮತ್ತೆ ಕೆಲ್ಸಕ್ಕೆ ಹೋಗತ್ತಿಲ್ಲನ?
ಕೆಲ್ಸಕ್ಕೆ ಹೊಂಟೇನಲ್ಲ, ಹೊಂಟೇನಿ. ಅದಕ್ಕೆ ಇವತ್ತು ಸೂಟಿ ಮಾಡಿದ್ನಿ, ಅದಕ್ಕೆ ನೀನು ಭೇಟಿಯಾಗಿ ಹೋದ್ರಾತಂತೆ ಬನ್ನಿ. ಮತ್ತು ಆರಾಮದಿಯಲ್ಲ?
ಹ್ಞೂ, ಆರಾಮದೇನಿ.
ಸುಂದ್ರಿ, ಯಾರಿವ? ಅಲ್ಲ ಹಿಂಗದಾನ, ಯಾರಿವನು?
ಅಯ್ಯೋ, ಇವರ ನಮ್ಮ ಅತ್ತೆ ಮಗ. ಹಾಂ, ಅವರು ನನ್ನನ್ನು ಮಾತಾಡ್ಸಕ್ಕಂತ ಬಂದಿದ್ದಾರೆ. ಅದು ನನ್ನ ಗಂಡ ತೀರ್ಕೊಂಡಿದ್ನಲ್ಲ, ಅದಕ್ಕೆ ಅವಾಗ ಬರೋಕ್ಕಾಗಿರ್ಲಿಲ್ಲ. ಇವರು ಬೇರೆ ಊರಾಗಿರ್ತಾರೆ, ಆ ಕಡೆ ದೂರ. ಹ್ಞೂ, ಆ ಕಡೆ ದೂರ ಇರ್ತಾರ. ಅದಕ್ಕೆ ಅವರು ನನ್ನ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋದ್ರತ್ತಂತ ಬಂದಿದ್ರ. ನಿನ್ನೆ ಹೊತ್ತಾಗೆ ಬಂದ್ರಲ್ಲ, ಅದಕ್ಕೆ ರಾತ್ರಿ ಇಲ್ಲೇ ಉಳ್ಕೊಂಡಿದ್ರು. ಇವತ್ತು ಹೋಗಬೇಕು ಅನ್ನತ್ತಿದ್ರು, ಊಟ ಮಾಡತ್ತಿದ್ರು, ಒಳಗೆ ಊಟಕ್ಕೆ ಹಚ್ಚಿಕೊಟ್ಟಿದ್ದೆ. ಅಷ್ಟರಲ್ಲಿ ನೀನು ಬಂದು.
ಹೌದಾ, ನಿಮ್ಮ ಹೆಸರೇನು ರೀ?
ಅದನ್ನೆಲ್ಲ ಕೇಳಕ್ಕೆ ನೀ ಯಾರ?
ಅಯ್ಯೋ, ಹಂಗ್ಯಾಕೆ ಮಾತಾಡ್ತಾರೆ? ಅವರು ನಮ್ಮ ಪಕ್ಕದ ಮನೆಯವರು, ನಮ್ಮ ಯಜಮಾನ್ರ ದೋಸ್ತರು. ಭಾಳ ಸಹಾಯ ಮಾಡ್ಯಾರ ನಂಗೆ. ಹಾಂ, ನಮ್ಮ ಯಜಮಾನ್ರಿಗೆ ಆರಾಮಿಲ್ದಾಗಂತೂ ಭಾಳ ಸಹಾಯ ಮಾಡಿದ್ರು ಅವರು. ಹ್ಞೂ, ನಿಮ್ಗೆ ಗೊತ್ತಿಲ್ಲ ಅದು.
ಸಹಾಯ ಮಾಡಿರಲಿ ಬಿಡಲಿ, ಈಗ ನಿನ್ನ ಗಂಡ ಇಲ್ಲ ಅಂದಮೇಲೆ ಮನೆಗೆ ಬರೋದು ಹೋಗೋದು ಎದಕ್ಕೆ? ನೋಡು, ಇಲ್ಲಿ ಬರೋದು ಹಾಕಿರೋದು ನನಗೆ ಮಾತ್ರ. ನಾನು ನಿನ್ನ ಅತ್ತೆ ಮಗ. ಸಿಕ್ಕ ಸಿಕ್ಕವ ಯಾವ ಏನೋ ಬರ್ತಾನಂತ ಅಂದ್ರೆ ನೀವು ಒಳಗೆ ಬಿಟ್ಕೋತಿಳಿದಿಲ್ಲ ನಿಂಗೆ. ಒಟ್ಟಿಗೆ ಏನು ತಿಂತಿ? ಇನ್ನು ಮುಂದೆ ನಾ ಇಲ್ಲೇ ಇರ್ತೇನೆ, ಇನ್ನು ಯಾರನ್ನೂ ಇಟ್ಕೋಬೇಕಾಗಿಲ್ಲ, ಬಿಡಬೇಕಾಗಿಲ್ಲ. ಮತ್ತೊಂದು ವಿಷಯ, ಇನ್ನು ನಾನು ನಿನ್ನ ಮದುವೆ ಆಗ್ಬೇಕನ್ನಕತ್ತೇನೆ. ಇಲ್ಲಿ ಯಾವ ಒಳಗೆ ಕಾಲು ಹಿಡ್ದಂಗೆ.
ಏನ, ನಾನು ಮದುವೆ? ಏನು ಹೇಳಕತ್ತೀರಿ ನೀವು? ಗಂಡ ಸತ್ತು ಇನ್ನೂ 15 ದಿನ ಆಗಿಲ್ಲ, ನಾನು ಮದುವೆ ಹಾಕಿರ? ತಲೆಯಲ್ಲಿ ಕೆಟ್ಟತ್ತೆ ನಿಮ್ಗೆ. ಮಂದಿ ಏನಂತಾರ? ಹಾಂ, ಗಂಡಿ ತೈ ತಗೊಡ್ದೆ ಈ ಇನ್ನೊಂದು ಮದುವೆ ಅಳಿಕೆಗಿದೆ ಬೇಕಾಗಿತ್ತನೋ ಅನ್ನಂಗಿಲ್ಲನ? ಇಲ್ಲ, ನಂಗೆ ಮದುವೆಗಿದೆ ಇಷ್ಟ ಇಲ್ಲ. ಅದರಲ್ಲೂ ನಿಮ್ಮನ್ನ ಮದುವೆ ಆಗಕ್ಕಂತ ನಂಗೆ ಇಷ್ಟನೇ ಇಲ್ಲ. ಹ್ಞೂ ಹ್ಞೂ.
ಹಂಗೆ ಹೇಳಿದ್ರೆ ಹೆಂಗೆ? ಹಾಂ, ನನ್ನ ಮದುವೆ ಆಗ್ಬೇಕಂದ್ರೆ ನೀನು ನಂಗೆ ಏನು ಮೂರು ಬಿಟ್ಟು ನಿಂತಾನಂದೇನ? ಗೊತ್ತಾಯ್ತು ನನಗೆ. ನಿನ್ನ ಗಂಡಗೆ ನೀನು ಏನೋ ಮಾಡಿದಿ ಅಂತನೂ ಗೊತ್ತು, ಇವು ನಿನ್ನ ಜೊತೆ ಅದಾನಂತನೂ ನಂಗೆ ಗೊತ್ತು. ಈ ಊರು ಜನನೇ ಹೇಳ್ತಾರೆ ನೀ ಹೆಂಗದಿ ಅಂತೇಳಿ. ಆದ್ರೂ ನಾನು ನಮ್ಮ ಮನೇಲಿ ಈ ಥರ ಮರಮನ ಮರ್ಯಾದೆ ಹೋಗ್ಬಾರ್ದಂತ ನಿನ್ನ ಮದುವೆ ಆಕ್ಕನ. ಏನು ನನ್ನ ಹೆಂಡ್ತಿನೂ ಓಡಿ ಹೋದ್ಲ, ಮತ್ತಿನ್ನು ಇರೋದು ನಾನು. ಮತ್ತು ನನಗೂ ಮದುವೆ ಅನ್ನೋದು ಬೇಕಲ್ಲ. ಇತ್ತು ನಿನ್ನ ಗಂಡು ಇಲ್ಲ, ಇಬ್ಬರಿಗೂ ಸರಿ ಹೊಕ್ಕೈತಿ. ಏನಂತಿ, ಮದುವೆ ಆಗಿಬಿಡೋಣಲ್ಲ?
ಇಲ್ಲ, ನಂಗೆ ಬಿಲ್ಕುಲ್ ಇಷ್ಟ ಇಲ್ಲ. ಹ್ಞೂ ಹ್ಞೂ.
ಇಷ್ಟ ಕಷ್ಟ ಕೇಳೋಣ ಯಾರ? ಯಾರೂ ಇಲ್ಲ. ನೀನು ಇಷ್ಟ ಕಷ್ಟ ಕೇಳ್ಕೊಂತ ಕುಂದ್ರಕ್ಕೆ ಟೈಮೂ ಇಲ್ಲ. ನಾನು ಮದುವೆ ಆಗವಂದ್ರೆ ಆಗವನ. ನೀ ಏನು ಹರಿಭ್ರಮ ಬಂದರೂ ನಾ ಏನು ಮಾಡಂಗಿಲ್ಲ. ನನಗೆ ನೀ ಇಷ್ಟ ಆಗಿದ್ದಿ, ಅದಕ್ಕೆ ನಿಮ್ಮ ಮನೆಗೆ ಬಂದಿದ್ದೀನಿ. ಇಲ್ಲೇ ಮದುವೆ ಆಗಿ ಇಲ್ಲಿ ಒಂದು ಸೆಟಪ್, ಅಲ್ಲೊಂದು ಸೆಟಪ್, ವಾರದಾಗ 2 ದಿನ ಇಲ್ಲಿ, ವಾರದಾಗ 2 ದಿನ ಅಲ್ಲಿ. ನಿನಗೂ ಗಂಡದಾನಂತ ಅನ್ನಿಸ್ಬೇಕು, ಹಾಂ, ನನಗೂ ಹೆಂಡ್ತಿಯಾರದಾರಂತ ಅನ್ನಿಸ್ಬೇಕು. ಏನಂತೀಯ?
ಥೂ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಒಂದು ಹೆಣ್ಣಿಗೆ ಗಂಡ ದಿಕ್ಕಿಲ್ಲ ಅನ್ನೋದಾದ್ರೆ ಇಷ್ಟೆಲ್ಲ ಮಾತಾಡ್ತಿಲ್ಲ. ಕಟ್ಕೊಂಡು ಹಿಂತಿರುವಾಗಲೇ ಇನ್ನೊಂದು ಹೆಣ್ಣು ಮೇಲೆ ಕಣ್ಣಾಕತ್ತಿಲ್ಲ, ನಾಚಿಕೆ ಆಗೋದಿಲ್ಲ ನಿನಗೆ ನನ್ನ ಬಗ್ಗೆ ಈ ಥರ ಮಾತಾಡಕ್ಕೆ? ವಾರದಾಗ 2 ದಿನ ಅಲ್ಲಿ, ವಾರದಾಗ 2 ದಿನ ಇಲ್ಲಂತೀಯಲ್ಲ. ನನಗೂ ಒಂದು ಹೆಣ್ಣು ಒಂದು ಮನಸ್ಸಿದೆ ಅಂತ ಗೊತ್ತಾಗಲ್ಲ. ಯಾಕೆ ಹಂಗೆ ನಾಲ್ಕು ಕಡೆ ಹೊಡ್ತಾ ಇದೆಯಾ?
ನೀನೇನು ದೊಡ್ಡ ಸತಿ ಸಾವಿತ್ರಿನ? ಹಾಂ, ನೀನು ಹೆಂಗೆ ಏನು ಅಂತ ಎಲ್ಲ ನಿನ್ನ ಗಂಡ ನನ್ನ ಮುಂದೆ ಹೇಳಿದಾನ. ನಾನು ನಿಮ್ಮ ಅತ್ತೆ ಮಗ ಅಂತ ಗೊತ್ತಾಗಿದ್ದ ತಕ್ಷಣವೇ ಅವನು ಒಂದಿನ ನಿನ್ನನ್ನು ಕರ್ಕೊಂಡು ಮದುವೆಗೆ ಬಂದಿದ್ನಲ್ಲ, ಅವಾಗ ಎಲ್ಲಿ ನಾನು ನಿನ್ನ ನೋಡೋಕಿರ್ತಕ್ಕ ನನಗೆ ನಿನಗೆ ಸಂಬಂಧ ಇದೇನೋ, ಅದಕ್ಕಾಗಿ ನಾನು ಹೆಂಡ್ತಿ ನಾನು ಇಷ್ಟಪಡತ್ತಿಲ್ಲೇನೋ ಅಂತ ಪಾಪ ಅವತ್ತು ಒಂದಿನ ನನಗೆ ಇನ್ನು ವಾರದಲ್ಲಿ ಸಾಯ್ತಾನನ್ನುವಾಗ ನನ್ನ ಮುಂದೆ ಎಲ್ಲ ಹೇಳ್ಕೊಂಡವನು ಬಂದಿದ್ದ ಮನೆಗೆ. ಬಂದು ಏನು ಹಿಂಗೆ ಯಾಕೆ ನನ್ನ ಹೆಂಡತಿ ನಾನು ಇಷ್ಟನೇ ಪಡ್ತಾ ಇಲ್ಲ, ಮತ್ತು ನೀವು ಅವ್ರ ಅತ್ತೆ ಮಗ ಅಲ್ಲ, ನಿಮ್ಗೇನಾದರೂ ಹೇಳಿರ್ತಾರ ಏನು, ನಿಮಗೆ ಅವ್ರಿಗೆ ಮೊದಲು ಪ್ರೀತಿ ಪ್ರೇಮ ಏನಾದರೂ ಇತ್ತಾ, ಬಲವಂತಿಂದ ನನ್ನ ಜೊತೆ ಮದುವೆ ಮಾಡಿದ್ರ, ಯಾಕೆ ನನ್ನ ಹೆಂಡತಿ ನನಗೆ ಸೇರ್ತಾ ಇಲ್ಲ, ಮದುವೆ ಆದಾಗಿಂದ ನನ್ನ ಜೊತೆ ಅವಳ ಜೀವನನೇ ಮಾಡಿಲ್ಲ, ಯಾಕೆ ನನ್ನ ಕಷ್ಟನ ಯಾರೂ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಎಲ್ಲ ಕೇಳಿದಾಗ ನನಗೆ ಶಾಕ್ ಆಯಿತು. ಏನು ಹೇಳ್ತಾ ಇದ್ದೀರಾ ನೀವು? ಅಲ್ಲ, ಅವಳು ನಿಮ್ಮನ್ನ ಇಷ್ಟಪಟ್ಟು ನಾನು ಮದುವೆ ಆಗಿದ್ದಲ್ಲ, ನಾನು ಇಷ್ಟಪಟ್ಟು ಅವಳನ್ನ ಮದುವೆ ಆಗ್ತೀನಿ ಅಂತ ಹಿಂದೆ ಬಿದ್ದರೂ ನನ್ನನ್ನು ಇಷ್ಟಪಡಲಿಲ್ಲ. ಆದರೆ ಅವಳು ಮದುವೆ ಆಗಿದ್ದು ಮಾತ್ರ ನಿಮ್ಮನ್ನೇ ಆಗ್ತೀನಿ ಅಂತ ಅವಳಾಗೆ ಇಷ್ಟಪಟ್ಟು ಮದುವೆ ಆಗಿದ್ದಾಳೆ. ನಮ್ಮ ಮನೇಲಿ ಯಾರಿಗೂ ನೀವು ಇಷ್ಟ ಇರಲಿಲ್ಲ, ಆದರೆ ಆಕೆ ಮಾತ್ರ ನಿಮ್ಮನ್ನೇ ಆಗ್ತೀನಿ ಅಂತ ಮದುವೆ ಆದ್ಲು. ಈ ಥರ ಮಾಡಿದ್ರೆ ಹೇಗೆ ಅಂತ ನಾನೆಲ್ಲ ಇದು ಮಾಡಿದಾಗ ಅವರು ಜೀವನ ನನ್ನ ಜೊತೆ ಮಾಡ್ತಾನೇ ಇಲ್ಲ, ದೂರನೇ ಇದ್ದಾಳೆ. ಮದುವೆ ಆಗಿ ಇಷ್ಟು ವರ್ಷ ಆದರೂ ನನ್ನ ಜೊತೆ ಜೀವನ ಮಾಡ್ತಾಯಿಲ್ಲ, ನನಗೆ ಸ್ವಲ್ಪ ಟೈಮ್ ಬೇಕು ಟೈಮ್ ಬೇಕು ಅಂತ ಕೇಳ್ತಾ ಇದ್ದಾಳೆ. ನನಗೆ ಅವಳು ಹೆಂಡತಿ ಇಷ್ಟ ಅಲ್ಲ, ನನಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೀನಿ, ಅದಕ್ಕಾಗಿ ಅವಳನ್ನ ಆಯಿತು ಯಾವಾಗಾದರೂ ಒಂದಿನ ನಾನು ಒಪ್ಕೋತಾಳಲ್ಲ ಅಂತ ಇದ್ದ ಪಾಪ. ಆದರೆ ಅವನನ್ನು ನೀನು ಕೊಂದೇ ಬಿಟ್ಟಲ್ಲ ಇವನ ಜೊತೆ ಸೇರಿಕೊಂಡು.
ಏನು ಹೇಳಕತ್ತೀರ ನೀವು? ಇಲ್ಲ, ನಾವೇನೂ ಮಾಡಿಲ್ಲ, ಅವ್ರು ತಾವಾಗೇ ಸತ್ತಿದ್ದು.
<laughs> ಅವತ್ತು ನಾನು ನಿಮ್ಮ ಮನೆಗೆ ಬಂದಿದ್ದೆ, ನೀವಿಬ್ಬರು ಏನು ಮಾಡ್ತಾಯಿದ್ರಿ ಅಂತಲೂ ನೋಡಿದೆ. ಹಂಗೆ ನಿಮ್ಮಿಬ್ಬರದು ವೀಡಿಯೋನೂ ಮಾಡಿದೆ, ಅದನ್ನು ನಿನ್ನ ಗಂಡನಿಗೂ ಬಿಟ್ಟೆ. ನಿನ್ನ ಗಂಡ ಅದನ್ನು ನೋಡಿದ ತಕ್ಷಣ ಮನೆಗೆ ಬಂದ. ಮನೆಗೆ ಬಂದಾಗ ನೀವು ಯಾವ ರೀತಿ ಇದ್ರಿ, ಏನಾಯಿತು ಅಂತ ಎಲ್ಲನೂ ವೀಡಿಯೋ ಮಾಡಿದ್ದೀನಿ. ಅದೆಲ್ಲ ನಾನು ಕಟ್ಸಿದ್ದೆ. ಅದಕ್ಕೆ ನಾನು 2 ದಿನ ಆಯಿತು ಬಂದು, ನೀನು ಮುಂದೆ ಏನೂ ಹೇಳಿಲ್ಲ, ಇವನು ಬರಲಿ ಅಂತ ಇದ್ದೆ. ನೀನೇನೀಗ ಒಪ್ಕೊಂಡು ನನ್ನ ಜೊತೆ ಜೀವನ ಮಾಡ್ತೀಯಾ ಅಥವಾ ಇವನ ಜೊತೆ ಇರ್ತೀಯಾ? ಹ್ಞೂ
ಇಲ್ಲ, ನಾನು ಈ ರೀತಿ ಜೀವನ ಮಾಡಲ್ಲ. ನಿನಗೆ ಈಗಾಗಲೇ ಒಬ್ರಲ್ಲ ಇಬ್ಬರಲ್ಲ ಇಬ್ಬರು ಹೆಂಡ್ರು, ಅವ್ರನ್ನೇ ಚಿತ್ರಹಿಂಸೆ ಕೊಟ್ಟು ನರಕ ಕೊಟ್ಟು ಕೊಲ್ತಾ ಇದೆಯಾ. ಇನ್ನು ನಾನು ನಿನ್ನ ಜೊತೆ ಜೀವನ ಮಾಡ್ದೆ ಏನೋ ಅತ್ತೆ ಮಗ ಮನೆಗೆ ಬಂದಿದ್ದಾನೆ ಅಂತ ಊಟಕ್ಕೆ ಕೊಟ್ಟರೆ ನನಗೆ ಈ ಥರ ಮೋಸ ಮಾಡ್ತಾ ಇದೆಯಾ? ಆದರೆ ನಿನ್ನೆ ರಾತ್ರಿ ನೀನು ಈ ಥರ ಏನೂ ಹೇಳಿಲ್ಲ, ಸುಮ್ಮನೆ ಇದ್ದೆ.
ಹ್ಞೂ ಹ್ಞೂ ಅದೇ ಹೇಳಿದ್ನಲ್ಲ, ಇವನು ಬರಲಿ ಅಂತ ಸುಮ್ಮನೆ ಇದ್ದೆ ಅಂತ. ಈಗ ಇವನು ಬಂದ್ನಲ್ಲ, ಏನಪ್ಪ ಏನು ಬರ್ತೀಯ ಇನ್ನೊಮ್ಮೆ ನಿಮ್ಮ ಮನೆಗೆ? ಇಲ್ಲ ಅಂದರೆ ನಿಮ್ಮ ಮನೇಲೆಲ್ಲ ಈ ಇಡೀ ಊರಿಗೆ ನಿಮ್ಮಿಬ್ಬರದು ವೀಡಿಯೋ ಲೀಕ್ ಆಗುತ್ತೆ. ನೀವೇ ನಿಮ್ಮ ಗಂಡನ ಕೊಂದದ್ದು ಅಂತ ಗೊತ್ತು ಮಾಡಿ ನಿಮ್ಮನ್ನಿಬ್ಬರನ್ನೂ ಕೊಳೆಯೋ ಹಾಗೆ ಮಾಡ್ತೀನಿ, ನೆನಪಿರಲಿ.
ಅಯ್ಯೋ ಬೇಡ ಅಣ್ಣ, ನಂದೇನು ತಪ್ಪಿಲ್ಲ, ಎಲ್ಲ ಇವರೇ ಹೇಳಿದ್ದು, ನಂದೇನು ತಪ್ಪಿಲ್ಲ ಅಣ್ಣ. ನಾನು ಬರ್ತೀನಿ, ನಿಮ್ಮ ಮನೆಗೆ ಸತ್ರು ಕಾಲಿಡಲ್ಲ ಅಣ್ಣ.
ಮನು ಮನು ನಿಂತ್ಕೊಳ್ಳೋ. ಏ ಮನಿಯಾ,
<laughs>
ಬಿಡು ನನ್ನ ಕೈನ ಬಿಡು.
ಅಲ್ಲ, ಅವನ ಜೊತೆ ಆದರೆ ಹಾಗೆಲ್ಲ ಇರ್ತೀಯ, ನನ್ನ ಜೊತೆ ಕೈ ಮುಟ್ಟಿದ್ರೆ ಹೋಗ್ಕೋತಾ ಇದೀಯಾ? ಯಾಕೆ ನನ್ನ ಜೊತೆ ಜೀವನ ಮಾಡಲ್ವಾ? ನಿನ್ನ ವಿಡಿಯೋ ಎಲ್ಲರಿಗೂ ಲೀಕ್ ಮಾಡ್ಲಾ?
ಬೇಡ, ನಿನ್ನ ಕೈ ಮುಗಿತೀನಿ, ಆ ವಿಡಿಯೋ ಎಲ್ಲೂ ಲೀಕ್ ಮಾಡಬೇಡ. ನಾನು ಏನು ಮಾಡಬೇಕು ಹೇಳು, ನೀನು ಹೇಳ್ದಂಗೆ ಕೇಳ್ತೀನಿ. ಏನು ಮಾಡಬೇಕು ಹೇಳು, ಏನು ಮಾಡಬೇಕು ಹೇಳು, ವಿಡಿಯೋನ ಡಿಲೀಟ್ ಮಾಡು.
ಹಂಗೆ ಬಾ ದಾರಿಗೆ, ನಾನು ಹೇಳ್ದಂಗೆಲ್ಲ ಕೇಳಬೇಕು. ಹಂಗೆ ನಾನು ಮೊದಲು ನೀನು ಇಷ್ಟನ ಪಟ್ಟಿದ್ನಿ, ನಿನ್ನ ನಾ ಮದುವೆ ಆಕ್ಕೇನಂದ್ರೆ ಯಾಕೆ ಅವನು ನಾನು ಮದುವೆ ಆದೆ? ಇಷ್ಟ ಇಲ್ದಂಗೆ ಯಾಕೆ ಮದುವೆ ಆದೆ?
ನಾನು ಈಗ ಹೋದ್ನಲ್ಲ, ಅವನು ಇಷ್ಟಪಡ್ತಾ ಇದ್ದೆ. ಅವ್ನು ಇಷ್ಟಪಟ್ಟು ಮದುವೆ ಆಗಬೇಕನ್ನೋ ಅಷ್ಟರಲ್ಲಿ ಅವ್ನ ಮದುವೆ ಆಗೋಗಿತ್ತು. ಇನ್ನು ಅವನ ಜೊತೆ ಹೇಗಾದರೂ ಮಾಡಿ ಅವ್ನು ಹೊಲಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇದೇ ಊರಿಗೆ ಇವನು ಮದುವೆ ಆಗಿ ಬಂದೆ. ಇವನೊಂಥರ ಮಳ್ಳನ ಗತಿನೂ ಇದ್ದ, ಆಸ್ತಿ ಅಂತಸ್ತು ತುಂಬಾ ಇತ್ತು. ಅದಕ್ಕೆ ಇವನು ಮದುವೆ ಆದರೆ ಆಸ್ತಿ ಅಂತಸ್ತು ಸಿಗುತ್ತೆ, ನಾಳೆ ಒಂದಿಲ್ಲ ಒಂದಿನ ಇವನು ಮುಗಿಸಿ ನಾನು ಅವನ ಜೊತೆ ಜೀವನ ಮಾಡ್ಕೊತಿರ್ಬೋದಲ್ಲ ಅನ್ನೋ ಕಾರಣಕ್ಕೆ ನಾನು ಇದೇ ಪ್ಲ್ಯಾನಲ್ಲಿದ್ದೆ. ಆದರೆ ಅದೆಲ್ಲ ನೀನು ಕಂಡು ಹಿಡಿದ್ಬಿಟ್ಟೆ. ನಾನು ಏನು ಮಾಡಲಿ?
ಚಿನ್ನ, ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು ಏನು? ಮತ್ತೆ ನಾನು ನಾಳೆಲ್ಲ ಆಡ್ದು ಬರ್ತೀನಿ ಏನು? ಬಂದಮೇಲೆ ಎಲ್ಲ ಸಂಪೂರ್ಣವಾಗಿರಬೇಕು. ಅಲ್ಲಿವರೆಗೂ ನೀನು ಯೋಚನೆ ಮಾಡು ಏನು? ಏನಾದರೂ ಡಬಲ್ ಗೇಮ್ ಮಾಡಿದೆ, ನಿನ್ನ ಗಂಡನಿಗೆ ಮಾಡ್ದಂಗೆ ನನಗೇನಾದರೂ ಮಾಡಿದ್ರೆ ನೀನು ನೀನು ಶಿವನ ಪಾದ ಸೇರ್ತೀಯ, ನೆನಪಿರಲಿ. ಬರಲಾ ಡಾರ್ಲಿಂಗ್?
ಅಯ್ಯೋ ಶಿವನೇ, ಇವಾಗ ನಮ್ಮ ಸತ್ಯ ಹೆಂಗೆ ಗೊತ್ತಾಯಿತು? ಇವನು ಮೊದಲೇ ಕೆಟ್ಟಿದ್ದಾನಂತ ನಾನು ಇವನು ಮದುವೆ ಆಗಲಿಲ್ಲ. ಏನೋ ಇವನು ಮದುವೆ ಆದರೆ ಒಳ್ಳೆ ಸಿಗುತ್ತೆ ಅಂತ ನಾನು ಇವನು ಮದುವೆ ಆಗಿ ಇವನನ್ನ ಕೊಂದೆ. ಇದು ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂಡೆ. ಅದು ಹೆಂಗೆ ಇವ್ನು ಗೊತ್ತಾಯಿತು, ಹೆಂಗೆ ವಿಡಿಯೋ ಮಾಡ್ದೆ, ನಾನು ಹೆಂಗೆ ಕಬರ್ಗೆಟ್ಟು ಬಿದ್ದಿದ್ದೆ, ನನಗೇನು ಗೊತ್ತಾಗ್ತಾ ಇಲ್ವಲ್ಲ ದೇವ್ರೇ. ಏನು ಮಾಡಲಿ? ಸತ್ಬಿಡ್ಲಾ? ಇಲ್ಲ, ನಾನು ಯಾಕೆ ಸಾಯ್ಲಿ? ನಾನು ಹೆಂಗೆಂಗೋ ಬದುಕಬೇಕು ಅನ್ನೋ ಆಸೆಲಿದ್ದೀನಿ. ನನ್ನ ಗಂಡನ ಆಸ್ತಿ ಸಹ ಕಟ್ಟಿದೆ, ಹೆಂಗೆಂಗೋ ಬದುಕಬೇಕಂದವಳು ಇವನ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರಾಯ್ತು. ಅಡ್ಜಸ್ಟ್ ಮಾಡಿಕೊಂಡು ಇವಂಗೂ ಒಂದಿನ ಗತಿ ಕಾಣಿಸಿದ್ರಾಯ್ತು. ನನಗೇನಿದೇನು ಇದಲ್ಲ, ಹೊಸದಲ್ಲ. ಆದರೆ ನನ್ನ ಹೊಟ್ಟೆಲಿ ಒಂದು ಮಗು ಇದೆಯಲ್ಲ, ಈ ಮಗು ಯಾರ್ದು ಅಂತ ಗೊತ್ತಿಲ್ಲ, 20 ಮಂದಿದು. ಏನು ಮಾಡಲಿ? ನಮಸ್ಕಾರ ಫ್ರೆಂಡ್ಸ್, ಕೆಲವು ಜನ ಕಮೆಂಟ್ ಮಾಡಿದ್ರಿ, ಏನಂತ ಅಂದರೆ, ಇಲ್ಲ ಮತ್ತು ಪುಟ್ಟಕ್ಕನ ಗಂಡ ಸತ್ತ ಮೇಲೆ ಏನು ಹೆಣ್ಮಗು ಹುಡ್ತಂತ ಸಾಯ್ತಾನ, ಇದೆಲ್ಲ ಕತೆ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ. ಅವನು ಶಾಕಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿದ್ದಾನೆ. ಅದು ಕರೆನೇ ಆಗಿರೋದು, ನಾನು ಕರೆ ಕರೆ ಇದ್ದಂಗೆ ತೋರಿಸ್ತಾ ಇದ್ದೀನಿ. ಹಾಗಾದರೆ ಸುಂದ್ರಿ ಗಂಡ ದೆವ್ವಾಗಿ ಬಂದು ತೋರಿಸ್ಬೇಕಲ್ವ ನಾವು? ಇಲ್ಲ, ದೆವ್ವಾಗಿ ಅಂದರೆ ಅವ್ರ ಕಲ್ಪನೆಗೆ ಈ ಥರ ಬರ್ತಾನ ಅನ್ನೋ ಕಲ್ಪನೆಯಲ್ಲಿ ಅವ್ರು ಇರ್ತಾರೆ. ಅದು ಬಿಟ್ಟರೆ ಅವ್ನು ದೆವ್ವ ಆಗಿರಲ್ಲ. ದೆವ್ವ ಆಗಿ ಕಾಡ್ತಿರ್ತಾನೆ, ಅದು ಯಾರ ಕಣ್ಣಿಗೂ ಕಾಣಿಸ್ತಾ ಇರೋದಿಲ್ಲ. ಅದನ್ನು ನಾನು ತೊಗೊಳಕ್ಕೆ ಹೋಗಲ್ಲ, ಯಾಕಂದರೆ ಆ ಥರ ಮಾಡೋಕತ್ತಂದ್ರೆ ನನಗೆ ಭಯ ಆಗುತ್ತೆ. ನಾನು ಅದು ಮಾಡೋಕ್ಕೆ ಹೋಗೋದಿಲ್ಲ. ಅದು ಯಾರಿಗೂ ಕಣ್ಣಿಗೆ ಕಾಣದೇ ಇರೋಂಥದ್ದು, ನಿಜ ಜೀವನದಲ್ಲಿ ನಡೆಯಕತ್ರು ಯಾರ ಕಣ್ಣಿಗೂ ಕಾಣೋದೇ ಇಲ್ಲ ಅದು. ಆ ಥರ ಎಲ್ಲ ಸಿಚುವೇಶನ್ ಇರುತ್ತೆ. ಹಾಗಾಗಿ ನಾನು ಅದನ್ನು ತೊಗೊಳಕ್ಕೆ ಹೋಗೋದಿಲ್ಲ. ಆ ಕತೆ ಹೇಗಿದೆ ಹಾಗೆ ಮಾಡ್ತಾಯಿದ್ದೀನಿ. ಸುಂದ್ರಿ ಯಾಕೆ ಈ ಥರ ಇದೇ ಥರ ಇದ್ದಾಳ, ವಲ್ಸು ಈ ಥರ ಕತೆ ಹಾಕ್ಬೇಡಿ ಅಂತ ಅನ್ನೋರು ಕೆಲವು ಜನ ಇದ್ದೀರಾ. ಮೊದಲೇ ಹೇಳ್ಬಿಡ್ತಾ ಇದ್ದೀನಿ, ಅವಳು ಯಾವ ಥರ ರಿಯಲ್ ಆಗಿದ್ದಾಳೋ ಅದನ್ನೆಲ್ಲರೂ ನೋಡೇ ಬಿಟ್ಟಿದ್ದಾರೆ. ಅದೇ ಥರ ಅವಳನ್ನ ಕಥೆಯಲ್ಲಿ ತೋರಿಸ್ತಾ ಇದ್ದೀನಿ. ಅವಳು ಮುಂದೆ ಅನುಭವಿಸ್ತಾಳೆ, ಚೆಂದಾಗಿನ ಅನುಭವಿಸ್ತಾಳೆ. ಅವಳಿಗೆ ತಿನ್ನೋಕ್ಕೆ ಕುಡಿಯೋಕ್ಕೆ ನೀರಿಲ್ದಂಗೆ ಅನುಭವಿಸ್ತಾಳೆ. ಆದರೆ ನೋಡಿ ಒಂದು ಕತೆ ಮಾತ್ರ ಇಂಟ್ರೆಸ್ಟ್ ಆಗಿದೆ. ಕತೆನ ಮಿಸ್ ಮಾಡ್ಕೊಂಡವರು ಪೂರ್ತಿಯಾಗಿ ನೋಡಿ, ಹೊಸ್ದಾಗಿ ನೋಡೋರೆಲ್ಲ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ ಅಂತ ಹೇಳ್ತೀನಿ. ಅರ್ಧಂಬರ್ಧ ನೋಡಿ ನೀವು ಈ ಥರ ಈ ಥರ ಅಂತ ಅನ್ನೋಕೆ ಪೂರ್ತಿಯಾಗಿ ಒಂದರಿಂದ ಕತೆನ ನೋಡಿ. ಹೊಸ್ದಾಗೆಲ್ಲ ನೋಡೋರು ಫಸ್ಟ್ ಎಪಿಸೋಡ್ದಿಂದ ನೋಡಿದ್ರೆ ನಿಮ್ಮ ಕತೆ ಗೊತ್ತಾಗುತ್ತೆ. ಲಾಸ್ಟಲ್ಲಿ ಮಾತಾಡ್ತಾ ಇದ್ದೀನಿ, ಮುಂದೆ ವೀಡಿಯೋ ಇರೋದಿಲ್ಲ. ಎಲ್ಲ ಭಾಳ ಮಾತಾಡಿದೆ ಅನ್ನೋರು ಕ್ಷಮೆ ಇರಲಿ ಅಂತ ಹೇಳ್ತಾ ಕತೆ ನೋಡಿ. ನಿಮಗೆ ಹೋಮ್ ಟೂರ್ ಮಾಡು ಅಂತಂದರೆ ಒಂದಿನ ನಾನು ಜೋಡಣೆ ಎಲ್ಲ ಅಡ್ಜಸ್ಟ್ ಆದಮೇಲೆ ಮನೇನ ರೀಕವರ್ ಮಾಡಿ ನಿಮಗೆ ಒಂದು ಸಲ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ thank you.